ವೀಕ್ಷಕರೇ ಪ್ರಣಾಮ, ವಿಶ್ವ ಪ್ಲಸ್ ಟಿವಿಗೆ ಸ್ವಾಗತ. ವೀಕ್ಷಕರೇ, ವಿಶ್ವವಸು ಸಂವತ್ಸರಕ್ಕೆ ಇದು ನಿತ್ಯ ನೂತನ, ಹೊಸತೇ ಹೊಸತು ಕಣ್ರಿ. ಹೌದು ವೀಕ್ಷಕರೇ, ಕರ್ನಾಟಕದ ಪ್ರಮುಖ ದೇಗುಲಗಳ ಪೂರ್ಣಾನುಗ್ರಹದ ಪರಮ ಪ್ರಸಾದವನ್ನ ನಿಮ್ಮ ಹಾಗೂ ನಿಮ್ಮ ಮನೆ ಬಾಗಿಲಿಗೆ ತಂದಿಡಲಿದೆ ನಮ್ಮ ಕರ್ನಾಟಕದ ಘನವೆತ್ತ ಪಂಚ ಗ್ಯಾರಂಟಿ ಸರ್ಕಾರದ ಮುಜರಾಯಿ ಇಲಾಖೆ. ಜನಸಾಮಾನ್ಯರ ಮೆಚ್ಚುಗೆಯ ಈ ಸೇವೆಯನ್ನ ಒದಗಿಸುತ್ತಿರುವ ಮುಜರಾಯಿ ಇಲಾಖೆಯನ್ನ ಈಗ ಬೇಷ್ ಎಂದು ಹೇಳಲೇಬೇಕಾಗಿದೆ. ಅದೇನೋ ಅಂತಾರಲ್ಲ, ಅದೇ ಕೆಟ್ಟ ಮೇಲೆ ಬುದ್ಧಿ ಬಂತು ಅನ್ನೋ ಹಾಗೆ ಕಳೆದ ಎರಡು ವರ್ಷಗಳಿಂದ ಫ್ರೀ ಅಂತ ಹೇಳಿ ಜನರನ್ನ ಮೈಗಳ್ಳರನ್ನಾಗಿ ಮಾಡಿ ಕರ್ನಾಟಕದಲ್ಲಿ ಮನುಷ್ಯರನ್ನ ಅನುತ್ಪಾದಕ ಜಡ ವಸ್ತುವಂತೆ ಮಾಡಿ ಖಜಾನೆ ಆದಾಯಕ್ಕೂ ಕತ್ತರಿ ಆಡಿಸಿಕೊಂಡು ಈಗ ಅದೇ ಖಜಾನೆ ಖಾಲಿಯಾಗೋ ಹೊತ್ತಿಗೆ ಈ ಜಡ್ಡುಗಟ್ಟಿದ ಸರ್ಕಾರಕ್ಕೆ ಅಧಿಕಾರದ ಲಾಲಸೆಗಾಗಿ ತಾನು ಮಾಡಿದ್ದು ತಪ್ಪು ಎಂಬುವ ಅರಿವು ಮೂಡಿದಂತಾಗಿದೆ. ಹೌದು, ಜನರನ್ನ ನಿಷ್ಕ್ರಿಯರನ್ನಾಗಿ ಮಾಡಿರುವ ಪಾಪದ ಪರಿಹಾರಕ್ಕೇನೋ ಎಂಬುವಂತೆ ಇದೀಗ ಎಲ್ಲರ ಮನೆ ಬಾಗಿಲಿಗೆ ಪರಮ ಪ್ರಸಾದ ಮುಟ್ಟಿಸುವ ಯೋಜನೆ ಆರಂಭಿಸಿ ಫ್ರೀ ಗ್ಯಾರಂಟಿಗಳನ್ನ ವಿತ್ಡ್ರಾ ಮಾಡಿಕೊಳ್ಳಲು ಹೊರಟಂತೆ ಕಾಣಿಸ್ತಾ ಇದೆ. ಆದರೆ ನೆನಪಿರಲಿ, ಸರ್ಕಾರದ ಈ ಪ್ರಾಯಶ್ಚಿತ್ತದ ಸೇವೆ ಉಚಿತವಾಗಿ ಏನೂ ಇಲ್ಲ. ನೀವು ಪ್ರಸಾದದ ಈ ಸುದ್ದಿ ತಿಳಿದುಕೊಂಡಿರಬಹುದು. ಆದರೂ ಈ ಪರಮ ಪ್ರಸಾದ ಸೇವೆಯ ಕುರಿತು ಮಾಹಿತಿ ಹೊತ್ತು ನಾವಿಲ್ಲಿ ನಿಮ್ಮ ಮೈಂಡ್ಗೆ ರಿಮೈಂಡ್ ಮಾಡ್ತಾ ಇದ್ದೇವೆ. ಇರಲಿ ಬಿಡಿ, ಸರ್ಕಾರದ ಡಿಪ್ಪು ಡಿಮೋ ಅಥವಾ ರಾಜಕೀಯದ ಚರ್ಚೆ ಇಲ್ಲಿ ಬೇಕಾಗಿಲ್ಲ. ಅದನ್ನ ಬಿಟ್ಟು ಪ್ರಸಾದದ ವಿಚಾರ ಮಾತಾಡೋಣ ಬನ್ನಿ. ಅದಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಚಾನೆಲ್ ಹೊಸದಾಗಿ ನೋಡ್ತಾ ಇದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಒತ್ತುವ ಮೂಲಕ ನಾವು ಹಾಕುವ ಪ್ರತಿಯೊಂದು ವಿಡಿಯೋವನ್ನ ವೀಕ್ಷಣೆ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ವೀಕ್ಷಕರೇ, ನಮ್ಮ ಮನೆ ಬೀದಿಯ ಅಥವಾ ನಮ್ಮೂರಿನ ಪರಿಚಯಸ್ಥರು ದೂರದ ದೇವಸ್ಥಾನಗಳಿಗೆ ಹೋಗುವರಿದ್ದಾರೆ ಎಂಬುವ ಸುದ್ದಿ ಕಿವಿಗೆ ಬಿದ್ದಾಗ ಅಥವಾ ಅವರು ಪ್ರತ್ಯಕ್ಷವಾಗಿ ಸಿಕ್ಕು ಕ್ಷೇತ್ರಯಾತ್ರೆಗೆ ಹೊರಟಿರುವ ವಿಚಾರ ತಿಳಿಸಿದಾಗ ಖುಷಿಯಾಯಿತು ತಮ್ಮ ಯಾತ್ರೆಯ ವಿಚಾರ ಕೇಳಿ ಅಂತ ಹೇಳಿ, ಇದು ದೇವರ ಹುಂಡಿಗೆ ಈ ಕಾಣಿಕೆ ಹಾಕಿ ನಮ್ಮ ಪರವಾಗಿ ಒಂದು ನಮಸ್ಕಾರ ಆ ದೇವರಿಗೆ ಸಲ್ಲಿಸಿ ಮತ್ತು ಬರ್ತಾ ಸ್ವಲ್ಪ ಪ್ರಸಾದ ತಮಗೂ ತಂದ್ಕೊಡಿ ಅಂತ ಕೋರಿಕೆ ಇಡ್ತೀವಿ. ಇನ್ನು ನಾವೇನಾದ್ರೂ ಕ್ಷೇತ್ರ ದರ್ಶನಕ್ಕೆ ತಲುಪಿ ದೇವರನ್ನ ದರ್ಶನ ಮಾಡಿ ಪುನೀತ ಭಾವದಿಂದ ಮನೆಗೆ ತಲುಪಿದಾಗ ಪೂಜೆ ಮಾಡಿ ಆ ಎಲ್ಲ ಕ್ಷೇತ್ರಗಳ ದೇವಕುಲ ಮತ್ತು ಗುರುಸ್ಥಾನದ ಕ್ಷೇತ್ರಗಳಿಗೆ ಹೋಗಿದ್ರೆ ಗುರು ಕಾರುಣ್ಯರನ್ನೆಲ್ಲ ಮನೆಗಳಲ್ಲಿ ಶ್ರದ್ಧೆಯಿಂದ ಬರಮಾಡಿಕೊಂಡು ನಂತರ ಪ್ರಸಾದವನ್ನ ಸ್ವೀಕರಿಸುತ್ತೇವೆ. ಬಳಿಕ ಮರೆಯದೆ ನೆರೆಹೊರೆಯವರು, ಬಂಧು ಬಳಗ ಹಾಗೂ ಸ್ನೇಹಿತರಿಗೆ ಆ ಪ್ರಸಾದವನ್ನ ಕೊಟ್ಟು ಅವರಿಗೂ ಪುಣ್ಯಪ್ರಾಪ್ತಿ ಸಿಗಲಿ ಎಂಬುವ ಭಾವ ಹೊಂದಿರುತ್ತವೆ. ಈ ಪದ್ಧತಿ ನಮ್ಮ ಸನಾತನದ ಆಚರಣೆಯಲ್ಲಿ ಮೊದಲಿನಿಂದಲೂ ಇದ್ದೇ ಇದೆ. ಏನಿದು ಈ ಪ್ರಸಾದ ಸೇವೆ? ವೀಕ್ಷಕರೇ, ನಮ್ಮ ಮುಜರಾಯಿ ಇಲಾಖೆ ಭಕ್ತರಿಗಾಗಿ ಈ ಪ್ರಸಾದ ಸೇವೆಯನ್ನ ಆರಂಭಿಸಿದೆ. ಈ ಪ್ರಸಾದವೆಂದರೆ ಆನ್ಲೈನ್ ಮೂಲಕ ಬುಕ್ ಮಾಡಿಕೊಂಡು ನಮಗೆ ಶ್ರದ್ಧೆ ಇರುವ ಆಯ್ದ ಕ್ಷೇತ್ರಗಳಿಂದ ಪ್ರಸಾದವನ್ನ ತರಿಸಿಕೊಳ್ಳುವ ವ್ಯವಸ್ಥೆ. ಇಡೀ ಕರ್ನಾಟಕ ರಾಜ್ಯದಲ್ಲಿ ನಿತ್ಯ ಬದುಕಿನ ಎಲ್ಲ ವಸ್ತುಗಳ ಬೆಲೆ ಏರಿಸುತ್ತಲೇ ಇರುವ ಈ ಗ್ಯಾರಂಟಿ ಸರ್ಕಾರಕ್ಕೆ ಶಾಪ ಹಾಕದ ಮತದಾರರೇ ಬಾಕಿ ಉಳಿದಿಲ್ಲ ನೋಡಿ. ಪಂಚ ಗ್ಯಾರಂಟಿ ಫ್ರೀ ಕೊಟ್ಟು ಖಾಲಿಯಾದ ಖಜಾನೆಗೆ ಜನರ ಮೇಲೆ ತುಟ್ಟಿ ಎಂಬ ಅಸ್ತ್ರ ಬೀಸಿ ಸುಮಾರು ಐವತ್ತಕ್ಕೂ ಹೆಚ್ಚು ನಿತ್ಯ ಬಳಕೆಯ ವಸ್ತುಗಳ ಬೆಲೆ ಹೆಚ್ಚಿಸಿ ವಾಪಸ್ಸು ಖಜಾನೆ ತುಂಬಿಕೊಳ್ತಾ ಇದೆ. ಸರ್ಕಾರದ ಇಂಥ ಕ್ರಮದಿಂದ ಕಣ್ಣು ಕೆಂಪಗೆ ಮಾಡಿ ಹಾದಿ ಬೀದಿಯಲ್ಲಿ ಜನಸಾಮಾನ್ಯರು ಬಾಯಿಗೆ ಬಂದಂತೆ ಮಾತಾಡ್ತಾ ಲಟಿಕೆ ಮುರಿಯುತ್ತಾ ಸರ್ಕಾರವನ್ನ ಬೈತಾ ಇದ್ದಾರೆ. ಜನರ ಇಂಥ ಶಾಪದಿಂದ ವಿಮುಕ್ತವಾಗಲು ಈ ಭಂಡಗೆಟ್ಟ ಸಿದ್ದರಾಮಯ್ಯ ಸರ್ಕಾರ ಈ ಪ್ರಸಾದ ಸೇವೆ ಆರಂಭಿಸಿದೆ. ಯುಗ ಯುಗಾದಿ ಕಳೆದು ಯುಗಾದಿ ಮರಳಿ ಬಂದಾಗ ಸುಖ ಕಷ್ಟಗಳನ್ನ ಸಮಚಿತ್ತದಿಂದ ಸ್ವೀಕರಿಸುವ ಭಾವದೊಂದಿಗೆ ಬೇವು ಬೆಲ್ಲವನ್ನ ತಿಂದು ವಿಶ್ವವಸು ಸಂವತ್ಸರದಲ್ಲಿ ಹೆಜ್ಜೆ ಹಾಕಿದ ಮೊದಮೊದಲೇ ಕರ್ನಾಟಕದ ಧಾರ್ಮಿಕ ದತ್ತಿ ಇಲಾಖೆ ಅಂದ್ರೆ ಮುಜರಾಯಿ ಸಚಿವಾಲಯವು ನಾಡಿನ ಹದಿನಾಲ್ಕು ಪ್ರಮುಖ ದೇವಸ್ಥಾನಗಳ ಪರಮಪ್ರಸಾದ ಈ ಬುಕ್ಕಿಂಗ್ ವ್ಯವಸ್ಥೆ ಮೂಲಕ ಮನೆಯ ಹೊಸಲಿಗೆ ತರಿಸಿಕೊಳ್ಳುವ ಯೋಜನೆಯನ್ನ ಆರಂಭಗೊಂಡಿದೆ. ಸರ್ಕಾರ ಪಟ್ಟಿ ಮಾಡಿದ ಈ ಹದಿನಾಲ್ಕು ದೇಗುಲಗಳ ಪ್ರಸಾದವನ್ನ ಇನ್ನೂರು ರೂಪಾಯಿಯಲ್ಲಿ ನಾವು ಮನೆಗೆ ತರಿಸಿಕೊಳ್ಳುವ ವ್ಯವಸ್ಥೆ ಇದಾಗಿದೆ. ಯಾವ ಹದಿನಾಲ್ಕು ದೇಗುಲಗಳಿಂದ ಈ ಪ್ರಸಾದ? ವೀಕ್ಷಕರೇ, ಮುಜರಾಯಿ ಇಲಾಖೆ ಗುರುತಿಸಿದ ಹದಿನಾಲ್ಕು ದೇವಸ್ಥಾನಗಳ ಹೆಸರು ಈ ಕೆಳಗಿನಂತಿದೆ. ಬೆಂಗಳೂರಿನ ಜಯನಗರ ಶ್ರೀ ವಿನಾಯಕ ಸ್ವಾಮಿ ದೇಗುಲ ಪ್ರಸಾದ, ಸೌದತ್ತಿ ಯಲ್ಲಮ್ಮ ಗುಡ್ಡದ ಶ್ರೀ ರೇಣುಕಾ ಯಲ್ಲಮ್ಮ ದೇವಿ ಪ್ರಸಾದ, ಬಿದರಿನ ಶ್ರೀ ಜರಣಿ ನರಸಿಂಹ ದೇವಸ್ಥಾನದ ಪ್ರಸಾದ, ಹುಲಿಗೆಯ ಶ್ರೀ ಹುಲಿಗೆಮ್ಮ ದೇವಿ ದೇವಸ್ಥಾನದ ಪ್ರಸಾದ, ಗಾಣಗಾಪುರದ ಶ್ರೀ ಗುರುದತ್ತಾತ್ರೇಯ ದೇವಸ್ಥಾನದ ಪ್ರಸಾದ, ಹೂವಿನ ಹಡಗಲಿಯ ಶ್ರೀ ಮೈಲಾರಲಿಂಗೇಶ್ವರ ಹಾಗೂ ಬಳ್ಳಾರಿಯ ಶ್ರೀ ಕನಕದುರ್ಗಮ್ಮ ದೇವಿ ದೇವಸ್ಥಾನದ ಪ್ರಸಾದ, ಕೊಲ್ಲೂರಿನ ಶ್ರೀ ಮೂಕಾಂಬಿಕೆ ದೇಗುಲದ ಪ್ರಸಾದ, ಕುಕ್ಕೆ ಶ್ರೀ ಸುಬ್ರಹ್ಮಣ್ಯ ದೇವಸ್ಥಾನದ ಪ್ರಸಾದ, ನಂಜನಗೂಡಿನ ಶ್ರೀ ಶ್ರೀಕಂಠೇಶ್ವರ ಸ್ವಾಮಿ ದೇವಸ್ಥಾನದ ಪ್ರಸಾದ, ಮೇಲುಕೋಟೆಯ ಶ್ರೀ ಚೆಲುವನಾರಾಯಣ ಸ್ವಾಮಿ ದೇವಾಲಯದ ಪ್ರಸಾದ, ಮಾಲೂರಿನ ಶ್ರೀ ಪ್ರಸನ್ನ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಹಾಗೂ ಬೆಂಗಳೂರು ನಗರದಲ್ಲಿ ನಿಬಿಡವಾಗಿರುವ ಹಲಸೂರಿನ ಶ್ರೀ ಸೋಮೇಶ್ವರ ಸ್ವಾಮಿ ದೇವಾಲಯದ ಪ್ರಸಾದ, ಗವಿಪುರದ ಶ್ರೀ ಗಂಗಾಧರೇಶ್ವರ ದೇವಸ್ಥಾನದ ಪ್ರಸಾದ. ಈ ಹದಿನಾಲ್ಕು ದೇವಸ್ಥಾನಗಳಿಂದ ಈ ಪ್ರಸಾದ ಮನೆ ಬಾಗಿಲಿಗೆ ತಂದುಕೊಡುವ ಮುಜರಾಯಿ ಇಲಾಖೆಯ ದೇಗುಲಗಳಾಗಿವೆ. ಆತ್ಮೀಯ ವೀಕ್ಷಕರೇ, ಈ ಎಲ್ಲ ದೇಗುಲಗಳಿಂದ ಪರಮ ಪ್ರಸಾದಗಳ ಜೊತೆಗೆ ಆಯಾ ಕ್ಷೇತ್ರದ ದೇವರು ಹಾಗೂ ದೇವತೆಗಳ ಲ್ಯಾಮಿನೇಟೆಡ್ ಫೋಟೋ, ಕ್ಷೇತ್ರ ಮಹಿಮೆಯ ಪುಸ್ತಕಗಳು, ಸ್ತೋತ್ರದ ಪುಸ್ತಕಗಳು, ಅಲ್ಲಿಯ ಭಸ್ಮ, ಶ್ರೀಗಂಧ, ಭಂಡಾರ, ಕುಂಕುಮ ಪ್ರಸಾದಗಳನ್ನ ಸನಾತನದಲ್ಲಿ ನಂಬಿಕೆ ಇಟ್ಟು ದೇವರನ್ನ ಆರಾಧಿಸುವ ಭಕ್ತರು ಈ ಸೇವೆಯಲ್ಲಿ ತರಿಸಿಕೊಳ್ಳಲು ಈ ಹೊಚ್ಚ ಹೊಸ ವ್ಯವಸ್ಥೆ ಅವಕಾಶದ ಬಾಗಿಲು ತೆರೆದುಕೊಟ್ಟಿದೆ. ನಮಸ್ಕಾರ. News review Vishwa plus TV.
Vishwa plus, ಜನಹಿತಕ್ಕಿದು ಜ್ಞಾನದ ಜಾಲ.